ಎಲ್ಲೋ ಒಂದು ಕಡೆ ಸೌಜನ್ಯ ಪ್ರಕರಣ ಮುಚ್ಚಿ ಹೋಗ್ತಾ ಇದೆ ಅನ್ಸ್ತಾ ಇದೆ. ಈ ಅನಾಮಿಕ ಬಂದ್ರು, ಇಲ್ಲ 13 ಸ್ಥಳಗಳನ್ನ ತೋರಿಸಿದ್ರು, ಅಲ್ಲಿ ಯಾವ್ದು ಬುರುಡೆ ಸಿಕ್ಕಿಲ್ಲ ಅಂತ ಮಾಹಿತಿ ಆಯ್ತು. ಎಲ್ಲೋ ಒಂದು ಕಡೆ ಈ ಷಡ್ಯಂತ್ರ, ಈ ಒಂದು ಪ್ರತಿಭಟನೆಗಳ ಮಧ್ಯೆ ಸೌಜನ್ಯಗೆ ಅನ್ಯಾಯ ಆಗ್ತಾ ಇದೆ ಅಂತ ಅನ್ಸ್ತಿದ್ಯಾ?
ಸತ್ಯ. ಯಾರೋ ಒಬ್ಬ ಕುತ್ಕೊಂಡು ಪವಿತ್ರವಾದ ಮರ್ಡರ್, ಇದು ಪವಿತ್ರವಾದ ಮರ್ಡರ್. ಒಬ್ಬ ಹೆಣ್ಮಗಳ ಬಗ್ಗೆ ಎಷ್ಟು ಅಸಹ್ಯವಾಗಿ ಮಾತಾಡ್ತಾನೆ ಅವನು.
ಹ್ಮ್
ಇವತ್ತು ಒಬ್ಬ ಹೆಣ್ಮಗಳು ಆ ಥರ ಬ್ರೂಟಲ್ ಮರ್ಡರ್ ಆಗಿದ್ದಾಳೆ ಅಂತಂದರೆ ಒಬ್ಬ ತಾಯಿ ಆದವಳಿಗೆ ಗೊತ್ತು. ಅದನ್ನು ಫಸ್ಟು ಐಡೆಂಟಿಫೈ ಮಾಡಿದಾಗ ಅವರು ಹೋಗಿದ್ದಾರೆ, ಆ ಬಾಡಿ ಜೊತೆ ಇದ್ದಾರೆ, ಆ ಇನ್ವೆಸ್ಟಿಗೇಷನ್ ಅವ್ರ ಜೊತೆ ಇದ್ದಾರೆ, ಮಣ್ಣು ಮಾಡಿರೋರು ಅವರು ನೋಡಿರೋರು, ಅವ್ರಿಗೆ ಗೊತ್ತಿದೆ ತಾಯಿ ಕರುಳಿನ ಕೂ ಏನು ಅಂತ.
ಹ್ಮ್
ಈ ವ್ಯಕ್ತಿ ಪವಿತ್ರವಾದ ಮರ್ಡರು ಅಂತ ಹೇಳ್ತಾನೆ, ಇವನು ಇನ್ವೆಸ್ಟಿಗೇಷನ್ ಮಾಡಿ ಇವನೇ ರಿಪೋರ್ಟ್ ಹಾಕಿರೋ ಥರ ಮಾತಾಡ್ತಾರೆ.
ಹ್ಮ್
ನೀವು ಎಲ್ಲಿಗೆ ಬಂದ್ರಿ? ಒಂದು ತನಿಖೆಯನ್ನು ಇವರೇ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಮಾಡಿ ಇವರೇ ಚಾರ್ಜ್ ಶೀಟ್ ಹಾಕಿ ಇವರೇ ಕನ್ವಿಕ್ಷನು ಅಕ್ವಿಟಲ್ ಇವರೇ ಕೊಡ್ತಾ ಇದ್ದಾರೆ.
ಯಾರು
ಯಾರು ಅವ್ರ ಪರವಾಗಿ ಮಾತಾಡ್ತಾ ಇದ್ದಾರೋ ಅವರು, ಧರ್ಮಸ್ಥಳದ ಪರವಾಗಿ ಯಾರು ಮಾತಾಡ್ತಾ ಇದ್ದಾರೋ, ಧರ್ಮಾಧಿಕಾರಿಗಳ ಪರವಾಗಿ ಯಾರು ಮಾತಾಡ್ತಾ ಇದ್ದಾರೋ ಅವರು.
ಹ್ಮ್ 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 ಹ್ಮ್
ನಾವು ಕೇಳ್ತಾ ಇರೋದು ಧರ್ಮಸ್ಥಳದ ವಿರುದ್ಧವಾಗೂ ಇಲ್ಲ, ಧರ್ಮಾಧಿಕಾರಿಗಳ ವಿರುದ್ಧನೂ ಇಲ್ಲ.
ನ್ಯಾಯ ಸಿಗ್ಬೇಕು ಹೆಣ್ಮಕ್ಳು.
ನಾವು ಯಾರು ಬ್ರೂಟಲ್ ಮರ್ಡರ್ ಮಾಡಿದಾರೋ, ಯಾರು ಬ್ರೂಟಲ್ ರೇಪ್ ಮಾಡಿದಾರೋ ಅವರು ಅವರ ವಿರುದ್ಧ ಕ್ರಮ ಆಗಬೇಕು ಅಂತ ಹೇಳ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ನೀವು ಮಧ್ಯದಲ್ಲಿ ಧರ್ಮಸ್ಥಳದ ಹೆಸರು ಹೇಳ್ಕೊಂಡು ವೀರೇಂದ್ರ ಹೆಗ್ಗಡೆಯವ್ರಿಗೂ ಅಪಮಾನ ಮಾಡಿಲ್ಲ, ಧರ್ಮಸ್ಥಳಕ್ಕೂ ಅಪಮಾನ ಮಾಡಿಲ್ಲ. ವೀರೇಂದ್ರ ಹೆಗ್ಗಡೆಯವರು ಈ ನಾಡಿನ ಒಬ್ಬ ರಾಜ್ಯಸಭಾ ಸದಸ್ಯರು. ಅವರನ್ನ ಕೇಳುವ ಎಲ್ಲ ಹಕ್ಕುಗಳು ನಮಗಿದೆ, ಕೇಳೇ ಕೇಳ್ತೀವಿ, ಕೇಳಬಾರ್ದು ಅಂತ ಎಲ್ಲಿದೆ?
ಹ್ಮ್ ಹ್ಮ್
ಧರ್ಮಾಧಿಕಾರಿಗಳಾಗಿದ್ರೆ ಧರ್ಮಾಧಿಕಾರಿಗಳಾಗಿರ್ಬೇಕಾಯ್ತು. ಯಾಕೆ ಅವರು ರಾಜ್ಯಸಭಾ ಸದಸ್ಯರಾದರು?
ಹ್ಮ್
ಅವಶ್ಯಕತೆ ಏನಿತ್ತು ಧರ್ಮಾಧಿಕಾರಿಗಳಿಗೆ? ದೇವರು ತಾನೇ ಅವರು, ದೇವ್ರಿಗೆ ಯಾಕೆ ರಾಜ್ಯಸಭಾ ಮೆಂಬರು?
ಹ್ಮ್ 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 ಅಂದ್ರೆ ಎಲ್ರಿಗೂ ಕೂಡ ಮೇ ಬಿ ಇರ್ಬೋದೇನೋ, ರಾಜಕೀಯಕ್ಕೆ ಬರ್ಬೇಕು, ನಾನು ಕೂಡ ಏನೋ ಮಾಡ್ಬೇಕಂತ, ಅದಕ್ಕೆ ಬಂದಿರ್ಬೋದೇನೋ.
ನಮಗೆ ಅದ್ರ ಬಗ್ಗೆ ಯಾವ ಡಿಸ್ಪ್ಯೂಟು ಇಲ್ಲ, ನಮಗೆ ಅಗೌರವವೂ ಇಲ್ಲ, ನಮಗೆ ಗೌರವ ಇದೆ.
ಹ್ಮ್ ಹ್ಮ್
ಧರ್ಮಸ್ಥಳದ ಬಗ್ಗೆ ನಮಗೆ ವಿಶೇಷವಾದ ಗೌರವ ಇದೆ. ನಾವು, ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ತಾತ, ಮುತ್ತಾತ ಎಲ್ಲರೂ ಕೂಡ ಧರ್ಮಸ್ಥಳದ ಭಕ್ತರೇ.
ಹ್ಮ್ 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 ಹ್ಮ್
ನನ್ನ ಮಗಳು, ನನ್ನ ಮಗ ಇಬ್ಬರಿಗೂ ಮುಡಿಯನ್ನು ಅಲ್ಲೇ ಕೊಟ್ಟಿದ್ದೀವಿ, ತಲೆಮುಡಿಯನ್ನು.
ಹ್ಮ್
ನಾವು ಧರ್ಮಸ್ಥಳಕ್ಕೆ ವರ್ಷ ವರ್ಷ ಹೋಗಿ ಭೇಟಿ ಕೊಡುವಂಥವ್ರು, ನಾವು ದೇವರ ಭಕ್ತರು, ಅದ್ರ ಬಗ್ಗೆ ಡೌಟೇ ಬೇಡ.
ಹ್ಮ್ ಬಟ್ ಆದ್ರೆ ಮಾತುಗಳು ಬರ್ತಾ ಇರೋಂಥದ್ದು ಧರ್ಮಸ್ಥಳಕ್ಕೆ ಕಪ್ಪು ಮಸಿಯನ್ನ ಬಚ್ಚುತ್ತಾ ಇದ್ದಾರೆ, ಎಲ್ಲೋ ಒಂದು ಕಡೆ ಷಡ್ಯಂತ್ರ ಮಾಡಿ ಧರ್ಮಸ್ಥಳ ಹೆಸರನ್ನ ಹಾಳು ಮಾಡ್ತಾ ಇದ್ದಾರೆ ಅಂತ ಮಾತುಗಳು ಬರ್ತಾ ಇದೆ. ಬಟ್ ನೀವ್ ಹೇಳ್ತಾ ಇದ್ದೀರಾ ನಮ್ಮ ಹೋರಾಟ ಬಂದು ನ್ಯಾಯ ಸಿಗ್ಬೇಕು ಅನ್ನೋದಕ್ಕೆ. ಬಟ್ ಯಾಕೆ ಇವ್ರು ಅದನ್ನ ಅಂದ್ರೆ ಇಲ್ಲಿ ಎಲ್ಲೋ ಒಂದು ಕಡೆ ತಿರುಚುವ ಕೆಲಸ ಆಗ್ತಾ ಇದೆಯಾ? ಅಲ್ಲಿ ನ್ಯಾಯ ಸಿಗ್ಬೇಕು ಅನ್ನೋ ಒಂದು ವಿಚಾರವನ್ನ ತಗೊಳ್ಬಂದ್ಬಿಟ್ಟು ನೀವು ಧರ್ಮಕ್ಕೆ ಅಪಪ್ರಚಾರ ಮಾಡ್ತಾ ಇದ್ರ ಅಂತ ಅಲ್ಲಿಗೆ ಏನಾದ್ರು ಲಿಂಕ್ ಮಾಡ್ತಾ ಇದ್ದಾರಾ?
ಅಲ್ಲ, ನೀವು ಹೇಳೋದನ್ನು ನಾನು ಒಪ್ತೀನಿ, ಒಂದು ಹಂತಕ್ಕೆ ಒಪ್ತೀನಿ.
ಹ್ಮ್
ಇನ್ ಕೇಸ್ ಧರ್ಮಸ್ಥಳಕ್ಕೆ ಧರ್ಮಾಧಿಕಾರಿಗಳಿಗೆ ಅಪಪ್ರಚಾರವನ್ನು ಮಾಡುವ ಷಡ್ಯಂತ್ರವೇನಾದರೂ ಮಾಡಿದರೆ ಅದ್ರ ಬಗ್ಗೆನೂ ಒಂದು ಇನ್ವೆಸ್ಟಿಗೇಷನ್ ಆಗಲಿ, ನಮ್ಮದೇನು ತಪ್ಪಿಲ್ಲ, ಅದ್ರ ಬಗ್ಗೆನೂ ಕ್ರಮ ಆಗಲಿ.
ಹ್ಮ್
ಆ ರೀತಿ ಯಾರಾದರೂ ಷಡ್ಯಂತ್ರ ಮಾಡಿದರೆ, ಪಿತೂರಿ ಮಾಡಿದರೆ ಅದು ಕೂಡ ಕಾನೂನು ವಿರೋಧಿ, ಅದು ಕೂಡ ತಪ್ಪೇ. ನಾವ್ಯಾರು ಅದನ್ನು ಸಪೋರ್ಟ್ ಮಾಡೋರಲ್ಲ. ಆ ರೀತಿ ಆಗಿದ್ರೆ ಅದಕ್ಕೂ ಒಂದು SIT ರಚನೆ ಮಾಡಿ. ಇವ್ರಿಗೆ ಹೋರಾಟಗಾರರಿಗೆ ಹೊರದೇಶದಿಂದ ದುಡ್ಡು ಬರ್ತಿದೆಯಾ, ಇವರೆಲ್ಲ ಕಮ್ಯುನಿಸ್ಟ್ ಪಾರ್ಟಿಯವರ, ಇವರೆಲ್ಲ ಬೇರೆ ಬೇರೆ ದೇಶಗಳಿಂದ ದುಡ್ಡು ಬರ್ತಾ ಇದೆಯಾ, ಎಲ್ಲವೂ ತನಿಖೆ ಆಗಲಿ, ನಮ್ದೇನು ಅಭ್ಯಂತರ ಇಲ್ಲ. ಆ ರೀತಿ ಏನಾದರೂ ಕಪ್ಪು ಮಸಿ ಬಳಿಯುವ ಷಡ್ಯಂತ್ರ ಮಾಡಿ ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡುವ ಪ್ರಯತ್ನ ಮಾಡಿದವ್ರ ಮೇಲೆ ಎಲ್ಲರ ಮೇಲೂ ಕ್ರಮ ಆಗಲಿ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.